ಈ ಎಲ್ಲ ಸರ್ಕಾರದ ಖರ್ಚನ್ನು ನೀಗಿಸುವಂತ ವ್ಯವಸ್ಥೆ ಆಗ್ತದೆ. ತಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ. ಯಾಕಂದ್ರೆ ತುಂಬಾ ಮಾ- ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್.
ಮತ್ತೆ ಸಾಹೇಬ್ರ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಳಿ ಬಹಳ ಸಂಪೂರ್ಣ ಆಗೈತ್ರಿ.
ಸರ ಸರ ಈಗ ಇದು ನಮ್ಮ ಕುಲ್ಲೋಳಿ ಈ ಕುಲ್ಲೋಳಿ ರೀ, ಕುಲ್ಲೋಳಿ ಸಮಸ್ಯೆ ರೀ, ಕುಲ್ಲೋಳಿ ರೀ, ನಮ್ಮ ಈ ಕಿತ್ತೂರು ತಾಲೂಕು ಕುಲ್ಲೋಳಿ.
ಹಾ
ಅದೇನ ಇನಾಮಕಿ ಜಮೀನನ್ನು ಹನ್ನೆರಡು ಸಾವಿರ ಎಕರೆ ಜಮೀನು ಐತ್ರಿ. ಅಲ್ಲಿ ಸುಮಾರು ನೂರು ವರ್ಷದ ರೈತರು ಅದಾರ. ಅವ್ರಿಗೆ ಇನ್ನ ದೇಶದ್ರೋಹಿಗಳು ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಜಮೀನು ಇಟ್ಟಾರ ಇನ್ನ ಹನ್ನೆರಡು ಸಾವಿರ ಎಕರೆ. ಪಾಪ ರೈತರಿಗೆ ಅದನ್ನ ಭೂಮಿಯನ್ನು ಹಚ್ಚಿ ಕೊಡ್ಬೇಕಲ್ಲ ಸರ. ಅದು ಬಹಳ ಮಹತ್ವ ಐತಿ, ಒಂದು ಒಳ್ಳೆ ನಿರ್ಧಾರ ತೋರ್ಸ, ದೊಡ್ಡ ಅನ್ಯಾಯ ರೀ.
ಹನ್ನೊಂದು ಸಾವಿರ ಎಕರೆ ಸರ್, ಹನ್ನೊಂದು ಸಾವಿರ ಎಕರೆ, ಒಂಬತ್ತು ಹಳ್ಳಿ ಇದೆ. ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರು ಕೆಲಸ ಮಾಡ್ತಿದ್ದಾರೆ ಸರ್. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂಥವ್ರು ಚೆನ್ನಮ್ಮ. ಮತ್ತೊಂದು ಇವನ್
ಸರ್, ಇನ್ನೊಂದು ಅದ್ರೊಳಗೆ ನಾವು ಇದು ನಿಮ್ಮ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನೇಳು ಹದಿನೇಳು ಸಾಲಿನಾಗ ಸರ್, ನಮ್ಮ ರೈತರ ಹೆಸರಲ್ಲಿ ಪಿ ಟಿ ಶೀಟ್ ಮಾಡಿಕೊಟ್ಟಿದ್ದಾರೆ ಅವರು.
ಪಿಟಿ ಶೀಟ್ ಆಗಿದೆ ಸರ್, ಪಿಟಿ ಶೀಟ್ ಆಗಿದೆ ಸರ್.
ಅದನ್ನ ಬೇರೆ ಅವ್ನು ಯಾವ್ದು ಗಣನೆಗೆ ತಗೋತಿಲ್ಲ ಸರ್.
ತಾವು ಒಂದು ಸುಗ್ರೀವಾಜ್ಞೆ
ಡಿ ಸಿ ಸಾಹೇಬ್ರು
ದೊಡ್ಡ ಸಾಧನೆ ಸರ್.
ಮುಖಾಂತರ ಅದನ್ನ ರೈತರು ಕೊಡಬೇಕು ಸರ್.
ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟದ ಅವ್ರಿಗೆ ಇನ್ನ ಭೂಮಿ ಐತೆ ಅಂದ್ರ ನಾವ್ ಹೆಂಗ್ ಬದುಕುದ್ರಿ?
ಸಾಹೇಬ್ರಿಗೂ ಎಲ್ಲ ಗೊತ್ತಿದೆ. ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಗೈತೆ ಸರ್.
ಸುಗ್ರೀವಾಜ್ಞೆ
ಕುಲ್ಲೋಳಿ ವಿಚಾರ ಸರ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟ ಅವ್ರಿಗೆ ಇನ್ನ ಭೂಮಿ ಐತೆ ಅಂತಂದ್ರ ಎಂತಾದ್ರಿ ಸರ್? ಅವ್ರಿಗೆ ಒಂದ್ ಇಂಚ್ ಒಂದ್ ಇಂಚ್
ಒಂದ್ ಒಂದ್ ಗುಂಟೆನೂ ಇರಬಾರ್ದ್ರಿ ಸರ್
ಒಂದ್
ಭೂಮಿ ಇರಬಾರ್ದ್ರಿ ಅವ್ರಿಗೆ,
ಅವ್ರಿಗೆ.
ಒಂದ್ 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 ನಿಮಿಷ
ಒಂದ್ ಇಂಚ್ ಇರಬಾರ್ದು. ದೇಶದ್ರೋಹಿಗಳಿಗೆ ಒಂದ್ ಇಂಚ್ ಇರಬಾರ್ದು.
ಸರ್, ಒಂದ್ ನಿಮಿಷ ಸರ್.
ಸರ್, ಅದಕ್ಕೆ ತಮ್ಮ ಸರ್ಕಾರ ಇದ್ದಾಗೆ ಪಿಟಿ ಶೀಟ್
ಸರ್ ಸರ್ ಸರ್
ಸರ್,
ಆಗಿದೆ ಕಾಗೋಡು
ದಯ
ಒಂದ್ ಗುಂಟೆನೂ ಇರಬಾರ್ದ್ರಿ ಅವ್ರಿಗೆ.
ತಿಮ್ಮಪ್ಪ ಸಾಹೇಬ್ರು ಇದ್ದಾಗ.
ಅನ್ಯಾಯ
ಸರ್ ಸರ್
ಹಾ, ಇರ್ಬಾರ್ದು ಸರ್.
ಮಾಡಿದವ್ರಿಗೆ ಒಂದ್ ಗುಂಟೆನೂ ಇರಬಾರ್ದು.
ಅದ ರಾಯಣ್ಣ ಹಿಡಿದು ಕೊಟ್ಟರು ಚೆನ್ನಮ್ಮ ಸತ್ತ, ಅವ್ರಿಗೆ ಇಬ್ಬರು ಸತ್ತ ಹೋಗ್ಯಾರು, ಹತ್ತು ಮಂದಿ
ಸರ್ ಸರ್ ಒಂದ್
ಸರ್, ಇದು ಸುಪ್ರೀಂ ಕೋರ್ಟ್ ಇದು ಹೇಳ್ತಾ ಇದಾರಲ್ಲ, ಇದು ಬೇರೆ.
ಗಲ್ಲಿಗೆ ಆಗ್ಯಾರು.
ಈ ಸುಪ್ರೀಂ ಕೋರ್ಟ್ ಇದ್ದಿದ್ದು ಇದು ಸರ್,
ಸುಪ್ರೀಂ ಕೋರ್ಟ್ ಸರ್ಕಾರ ಪರವಾಗಿ ಅಪೀಲ್ ಅಪೀಲ್ ಮಾಡ್ತಾ ಇಲ್ಲ,
ಎಲ್ಲ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್. ಅಲ್ಲಲ್ಲ, ಅದು ಒಂದೇ ಒಂದೇ
ಇದು ಬೇರೆ ಸರ್. ಆ ಪಾರ್ಟ್ ಇದು ಓದ್ ಒಂದ್ ಸರ್.
ಅಪೀಲ್ ಮಾಡ್ತಾ ಇಲ್ಲ ಅದು.
ಈಗ ಎರಡು ಇದ್ರೊಳಗೆ ನಾವು ಜಮೀನದಾಗ ಅದೀವಿ sir.
Nine thousand acres land sir. ಅದರಲ್ಲಿ ಸುಪ್ರೀಂ ಕೋರ್ಟ್ ಆಗಿರೋದು ಎರಡ್ ಸಾವಿರ ಎಂಟುನೂರ ಐವತ್ತು ಎಕರೆ ಸರ್.
ಹಾ, ಕರೆಕ್ಟ್.
ಇದನ್ನು ಹೊರತುಪಡಿಸಿ ರೈತರು
ನಾಲ್ಕು ಸಾವಿರದ ಐದ್ನೂರು.
ಸರಿ
ನೂರು ವರ್ಷ ಸರ್, ಒಂದು ನೂರು ವರ್ಷ ಅದಾರ್ರಿ ಇಲ್ರಿ, ನೂರು ವರ್ಷ ಆತ.
ಸರ್. ಮತ್ತೊಂದು ಬೆಳಗಾವಿ ಬೂಡಾ ಸಂಬಂಧಪಟ್ಟಂತೆ ಸರ್ ತಾವು ಗಮನ ಹರಿಸಬೇಕು. ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು bypass ವ್ಯವಸ್ಥೆ ಸಂಬಂಧಪಟ್ಟಂತೆ ಬೈಪಾಸ್ ದಲ್ಲಿ ಹೆಚ್ಚು ಕಡಿಮೆ ರೈತರ ಸಹಮತಿ ಇಲ್ಲದೆ ಒಂದು ಸರ್ಕಾರ ಸರ್ಕಾರ ಸರ್ ಏನ್ ನೋಟಿಫಿಕೇಶನ್ ಆಗಿದೆ, ನೋಟಿಫಿಕೇಶನ್ ತಪ್ಪು, ನೋಟಿಫಿಕೇಶನ್ ತಪ್ಪು, ದಾದಾಗಿರಿ ಮುಖಾಂತರ ದಾದಾಗಿರಿ ಮುಖಾಂತರ ರೈತರು ಜಾಮ ಮಾಡ್ತಾ ಇದ್ದಾರೆ ಅಂತದ್ದು ಸರ್.
Please continue ತ್ರಿಭಾಷಾ please continue ತ್ರಿಭಾಷಾ ಸುತ್ರಿ ಸರ್. ಪ್ರಕಾಶ್ ಫೋಟೋ ಸಾಹೇಬ್ Prakash,
ಮತ್ತು ಸರ್ ಹಾ
ಸರ ಸರ್ ಸರ್ ಕಬ್ಬಿಂದ್ರಿ ಸರ್, ಕಬ್ಬಿಂದ ಈ ಸಲ ನಮ್ಗೆ ಏನಾಗೈತ್ರಿ, ಈಗ ಮೂರ್ ಸಾವಿರದ ನಾವು ಏಳೆಂಟು ವರ್ಷ ಆತು ಇಷ್ಟ ರೊಕ್ಕ ತಗೋತ್ರಿ, ಎಲ್ಲಾ ರೇಟ್ಗಳು ಡಬಲ್ ತ್ರಿಬಲ್ ಆಗ್ಯಾವ್ರಿ.
please sir, ತ್ರಿಭಾಷಾ ಸುತ್ರಿ ಸರ್, ಕಂಟಿನ್ಯೂ ಪ್ಲೀಸ್ ಮಾಡ್ರಿ sir.
ಅದಕ್ಕಾಗಿ ಎಫ್ ಆರ್ ಪಿ ಅದು ನಾವು ರೈತರು ಎಂದೂ ಕೂಡ ಒಪ್ಪಲ್ದಂತ ಪರಿಸ್ಥಿತಿ ಐತ್ರಿ. ಎಂದೂ ಮೊದಲಿಂದ ಒಪ್ಪೇ ಇಲ್ರಿ. ಯಾಕಂದ್ರೆ ಅವ್ರು ಸಿ ಎಸ್ ಸಿ ಪಿ ವರದಿ ಸರ್ಕಾರಕ್ಕೆ ಸರಿಯಾಗಿ ಕೊಟ್ಟಿಲ್ಲ. ಖರ್ಚು ವೆರ್ಚು ನಮ್ಗೆಲ್ಲ ಡಬಲ್ ತ್ರಿಬಲ್ ಖರ್ಚು ವೆರ್ಚು ಆಗೈತಿ. ಹತ್ತು ವರ್ಷದಿಂದ ಕೂಡ ಈಗ ರೇಟ್ ಅಂತಂದ್ರ ನಮ್ಗೆ ಹೆಂಗ್ ಬದುಕಿ ಸಾಧ್ಯ?
Photo घेऊ Prakash.
ಕಬ್ಬು ವಾರ್ಷಿಕ ಬೆಳೆ ಸರ್, ಹನ್ನೆರಡು ತಿಂಗಳ. ಹೀಗಾಗಿ ನೀವೇನ್ ಮಾಡಿ ಸರ, ದಯವಿಟ್ಟು ಅದ್ನೂ ಸರ ಸರ್ ಅದನ್ನು ಮಾಡ್ರಿ ಸರ್.
ನೋಡ್ತೀನಿ ನಡೆಯ.
ಇನ್ನೊಂದ್ರಿ ಸರ, ಈಗ
ಸರ್ ಸರ್ sir
Sir sir please continue ತ್ರಿಭಾಷಾ.
ಇಲ್ರಿ, ಏನಿಲ್ರಿ ಸರ್, ಇನ್ನೊಂದ್ ಏನ್ರಿ, ಈಗ ಹೆಂಗ ತಾವು ಗ್ಯಾರಂಟಿಗಳು ಮಾಡಿರ್ಲ, ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದಾಯದ ಸ್ಪೀಡ್ ಮೇಲೆ ತೆರಿಗೆ ಹೋಗ್ತೈತಿ.
ಏ ನಿಲ್ಲಿ ನಿಲ್ಲಿ ನಿಲ್ಲಿ. ಹೌದು ಸರ್.
ಫೋಟೋ घेतला ना
ಇದಕ್ಕೂ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ತೆಗೆದಿಡ್ರಿ, ಖುಷಿ ಆಗ್ತೈತಿ.
आणि बोललेला पण घ्या. ಸಿದ್ದರಾಮಯ್ಯ ಸರ್ಕಾರಕ್ಕೆ.